ಹೌದು.
ಅಮ್ಮಣ ಹನುಮಂತ ಅವರು ಒಂಥರ ಮಳ್ಳಿನ ತರ ಅಥವಾ ಏನೋ ಗೊತ್ತಿಲ್ದರ ತರ ಆಟ ಆಡ್ತಾ ಇದ್ದಾರೆ.
ಹಾ,
ನಿಜವಾಗ್ಲೂ ಹಂಗಿದಾರ ಅಂತೀರಾ ಅವರು?
ಅಷ್ಟು ಇನ್ನೋಸೆಂಟ್ ಅಲ್ಲ.
ಯಾರು ಇಷ್ಟ ಆಗ್ತಾ ಇದಾರೆ ಮೇಡಮ್?
ಆ, ಯಾರವರು, ಗೌತಮಿ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಗೌತಮ್. ಹ್ಮ್ ಹ್ಮ್
ಮತ್ತೆ ಸ್ಟಾರ್ಟಿಂಗ್ ಅಲ್ಲಿ ಅವರು ನ್ಯಾಷನಲ್ ಕ್ರಶ್ ಇದ್ರಲ್ಲ,
ಓ
ಲಾಯರ್ ಯಾರೋ ಇದ್ರಲ್ಲ, ಜಗದೀಶ್ ಅವರು, ಅವ್ರು ಇಷ್ಟ ಆಗ್ತಾ ಇದ್ರು.
ಜಗದೀಶ್.
ಹಾ,
ಹ್ಮ್ ಈಗ ಅವ್ರು ಹೋದ್ಮೇಲೆ ಈಗ ಹೊಸದಾಗಿ ಬಂದಿದಾರಲ್ಲ ಯಾರ್ಯಾರು?
ಹೊಸದಾಗಿ ಹನುಮಂತು ಎಂಟರ್ಟೈನ್ ಮಾಡ್ತಾ ಇದ್ದಾರೆ ಚೆನ್ನಾಗಿ.
ಹ್ಮ್
ಹೌದು.
ಅಮ್ಮಣ ಹನುಮಂತ ಅವರು ಒಂಥರ ಮಳ್ಳಿನ ತರ ಅಥವಾ ಏನೋ ಗೊತ್ತಿಲ್ದರ ತರ ಆಟ ಆಡ್ತಾ ಇದ್ದಾರೆ.
ಹಾ,
ನಿಜವಾಗ್ಲೂ ಹಂಗಿದಾರ ಅಂತೀರಾ ಅವರು?
ಅಷ್ಟು ಇನ್ನೋಸೆಂಟ್ ಅಲ್ಲ, ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾರೆ. ಎಲ್ಲ ಗೊತ್ತು ಅವ್ರಿಗೆ, ಆದ್ರೆ ಗೊತ್ತಿಲ್ದಿರೋ ತರ ಇನ್ನೋಸೆಂಟ್ ಆಗಿ ಬಿಹೇವ್ ಮಾಡ್ತಾ ಇದ್ದಾರೆ.
ಯಾಕಂದ್ರೆ ಬೇರೆ ದೇಶಗಳಿಗೂ ಹೋಗಿ ಬಂದಂತ ವ್ಯಕ್ತಿ ಅವರು.
ಹೌದು, ಹಾ, ಇದು ಗೊತ್ತಿಲ್ಲ, ತುಂಬಾ ಇನ್ನೋಸೆಂಟ್ ಆಗಿ ಆಡ್ತಾ ಇದ್ದಾರೆ.
ಇಲ್ಲಿ ನನಗೆ ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ
ಬಟ್ ಅವ್ರು ಅನ್ಕೊಂಡಂಗೆ ಇನ್ನೋಸೆಂಟ್ ಇಲ್ಲ.
ಗೆಲ್ಲುವಂತ ಲಕ್ಷಣ ಇರುವಂತವ್ರು ಯಾರು ಈ Bigg Boss ಅಲ್ಲಿ?
ಗೆಲ್ಲೋದು ಮೋಸ್ಟ್ಲಿ ಶಿಶಿರ್, ಶಿಶಿರ್ ಬರ್ಬೋದು.
ಶಿಶು. ಹ್ಮ್
ಅದು ಬಿಟ್ರೆ ಆ, ಗೌತಮಿ, ಯಾ,
ಹ್ಮ್ ತ್ರಿವಿಕ್ರಮ್ ಅವರು,
ತ್ರಿವಿಕ್ರಮ್
Ugram Manju,
ಅವ್ರ ಯಾರು ನನ್ಗೆ ಅಷ್ಟು ಕಾನ್ಫಿಡೆಂಟ್ ಆಗಿ ಕಾಣಿಸ್ತಾ ಇಲ್ಲ. ಅವರು ನವಗ್ರಹ ಹೀರೋ ಇದಾರಲ್ಲ, ಧರ್ಮ Keerthiraj ಅವರು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಹೋಪ್ಸ್ ಇತ್ತು ಅವ್ರ ಮೇಲೆ, ಬಟ್ ಇಲ್ಲ.
ಧರ್ಮ Keerthiraj ಈಗಿಲ್ಲ. ಮೋಕ್ಷಿತ
ನೋ ಸರ್.
ಈ ವಾರ ಯಾರು ಎಲಿಮಿನೇಟ್ ಆಗ್ಬೋದು ಅಂತೀರ?
ಈ ವಾರ ಆಕ್ಚುಲಿ ಅಷ್ಟು ಗೊತ್ತಿಲ್ಲ, ಸಾರಿ.
ಜಗದೀಶ್ ಅವರು ಹೊರಗಡೆ ಬಂದಿದ್ದಾರೆ, ರಂಜಿತ್ ಅವರು ಹೊರಗಡೆ ಬಂದಿದ್ದಾರೆ.
ಹಾ,
ಇವರಿಬ್ರು ಮತ್ತೆ ಹೊರಗಡೆ ಒಳಗಡೆ ಎಲ್ಲಿ ಬರ್ಬೋದು ಅಂತೀರಾ?
ಜಗದೀಶ್ ಮತ್ತೆ ರಂಜಿತಾ.
ರಂಜಿತ್ ಅವರು
ಜಗದೀಶ್ ಅವ್ರು ಬಂದ್ರೆ ಚೆನ್ನಾಗಿರುತ್ತೆ.
ಮತ್ತೆ ಚೆನ್ನಾಗಿರುತ್ತೆ.
ಯಾ, ಟೋಟಲ್ ಟ್ವಿಸ್ಟ್.
ಹಂಸ ಅವ್ರನ್ನು ಹೊರಗಡೆ ಬಂದ್ರು.
ಹಾ, ಇಲ್ಲ, ಅವ್ರಿದ್ದಾಗ ಸ್ವಲ್ಪ ನಾಯ್ಸ್ ಜಾಸ್ತಿ ಇತ್ತು, ಎಂಟರ್ಟೈನ್ಮೆಂಟ್ ಸ್ವಲ್ಪ ಜಾಸ್ತಿ ಇತ್ತು.
ಇಡೀ ಎಸ್
ಈಗ ಇಟ್ಸ್ ಸ್ವಲ್ಪ ಬೋರಿಂಗ್ ಇದೆ. ಹಾ,
ಇಂಟ್ರೆಸ್ಟ್ ಆಗ್ತಾ ಇದೆ Bigg Boss ಮೊದಲಿನ ತರ.
ಆ, ಇಲ್ಲ, ಲಾಸ್ಟ್ ಸೀಸನ್ ಕಂಪೇರ್ ಮಾಡಿದ್ರೆ, ಅಂಟಿಲ್ ಲಾಸ್ಟ್ ಸೀಸನ್, ಈ ಸೀಸನ್ ಅಷ್ಟು ಎಂಥೂಸಿಯಾಸಮ್ ಅಷ್ಟು ಇದಿಲ್ಲ.
ಹ್ಮ್ ಎಸ್ ಮತ್ತೆ ಡಿಮ್ಯಾಂಡ್ ಜಗದೀಶ್, ಹಂಸ ಇವ್ರು ಬರ್ಬೇಕು.
ಹಾ, ಬರ್ಬೇಕು. <laughs> ಹೌದು,
ಓಕೆ ಮೇಡಮ್, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು?
ಅದೇ ಹೇಳಿದ್ನಲ್ಲ, ಈಗ ಸದ್ಯಕ್ಕೆ ಗೌತಮಿ, ಆ, ಶಿಶ್ Shishir.
Gautam.
Yeah, thank you.
Thank you madam.